ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಐಸ್ಪ್ಯಾನ್ wellness ಸೆಂಟರ್ಗೆ ಚಾಲನೆ ನೀಡಿದ ಖ್ಯಾತ ಸ್ಯಾಂಡಲ್ವುಡ್ ನಟ ತಿಲಕ್ ಶೇಖರ್ ಮತ್ತು ನಟಿ ಪ್ರಿಯಾ ಹೆಗ್ಡೆ. ಸರ್ಜಾಪುರ ರಸ್ತೆಯ ಪ್ಲೇ ಅರೇನಾದಲ್ಲಿರುವ ಐಸ್ಪ್ಯಾನ್ wellness centre ಆರೋಗ್ಯ, wellness ಮತ್ತು ಸಮಗ್ರ ಚಿಕಿತ್ಸೆಯ ಹೊಸ ಯುಗಕ್ಕೆ ನಾಂದಿ ಹಾಡಲಿದೆ. ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ ಐಸ್ಪ್ಯಾನ್ ಹೋಲಿಸ್ಟಿಕ್ ವೆಲ್ನೆಸ್ ಸೆಂಟರ್ನ ಭವ್ಯ ಉದ್ಘಾಟನೆ. ಮನಸ್ಸು, ದೇಹ, ಫಿಟ್ನೆಸ್, ರಿಕವರಿ ಎಲ್ಲವೂ ಒಂದೇ ಅಂಗಳದಲ್ಲಿ. ಮಕ್ಕಳಿಂದ ಹಿಡಿದು ಹಿರಿಯರ ತನಕ 60ಕ್ಕೂ ಹೆಚ್ಚು wellness ಸೇವೆಗಳು ಇಲ್ಲಿ ಲಭ್ಯವಿರಲಿದೆ. ವೈಯಕ್ತಿಕ ಮೌಲ್ಯಮಾಪನ, ಪರಿಣಿತ ಚಿಕಿತ್ಸೆ, ಫಿಟ್ನೆಸ್ ಮತ್ತು ಜೀವನ ಶೈಲಿ ಮಾರ್ಗದರ್ಶನ ಎಲ್ಲವೂ ಒಂದೇ ಸ್ಥಳದಲ್ಲಿ ಸಿಗಲಿದೆ.
ಇವತ್ತು ನಾನಿಲ್ಲಿ ಐಸ್ಪ್ಯಾನ್ wellness ಸ್ಟುಡಿಯೋಗೆ ಬಂದಿದ್ದೀನಿ. I think it's one of the most amazing initiatives I have seen. ನಾವು ಫಿಟ್ನೆಸ್ ಅಂದ ತಕ್ಷಣ ಬರೀ ವರ್ಕೌಟ್ ಮಾಡೋದು, ಯೋಗ ಮಾಡೋದು ಅಂತ, but I think the overall experience is not just physicality, it's about mental wellness also. I think combining both together, they done a fantastic job. I really appreciate Mister Prasanna and Shubha ಅವರು, ಯಾಕಂದರೆ ಈ ಥರ ಒಂದು ಅಪ್ರೋಚು ನಾನು I never heard of something like this previously, but ಈ ಥರ ಬೇಕು, because this is not about, like I said, it's not just only about physical fitness, it's also about mental wellness. So combining both is a fantastic initiative. I wish the entire team all the very best.
So ಎಲ್ರಿಗೂ ನಮಸ್ಕಾರ. ನಾನಿವತ್ತು I span ಲಾಂಚಲ್ಲಿದ್ದೀನಿ. So we all know it's happening first time in India, so I'm very, very happy to be part of this. ಇಲ್ಲಿ ಬರಬೇಕಾದ್ರೆ I really didn't expect this big it could be ಅಂತ. ಸೊ ಆ್ಯಂಡ್ ಇವಾಗಿರೋ ಕರೆಂಟ್ ಜನ್ರೇಷನ್ ಈ ಥರ ಒಂದು wellness ಪ್ರೋಗ್ರಾಮ್ is ತುಂಬಾ ಇಂಪಾರ್ಟೆಂಟ್, because ನಾವೆಲ್ಲರೂ every day we are very busy with our own life. ನಮ್ಮ ಎವ್ರಿ ಡೇ ಟಾಸ್ಕ್ಗಳು ಒಂದಾದ್ಮೇಲೆ ಇನ್ನೊಂದು ಟಾಸ್ಕ್ ಅಥವಾ ಮೆಂಟಲ್ ಪ್ರೆಷರ್ ಇದ್ರ ಮಧ್ಯೆನೇ ಡೀಲ್ ಮಾಡ್ತಾ ಇರ್ತೀವಿ. ಸೊ ಇದೆಲ್ಲದ್ರ ಮಧ್ಯೆ we are really forgetting to take care of our most important part of our health, which is mind. So this program is all about mental wellness. So ನಾವೆಲ್ಲರೂ ಏನು ಅನ್ಕೋತೀವಿ ಅಂದರೆ, ಫಿಟ್ನೆಸ್ ಅಂದರೆ ಬರೀ ಫಿಸಿಕಲಿ ಫಿಟ್ ಆಗಿರೋದು ಅಥವಾ ಲೀನ್ ಆಗಿ. ನಾನು ಇನಿಷಿಯಲ್ ಡೇಸಲ್ಲಿ ಹಾಗೆ ಅನ್ಕೋತಾ ಇದ್ದೀನಿ, maybe some burning some calories and having some diet is only fitness ಅಂತ ಅನ್ಕೊಂಡಿರ್ತೀವಿ, but there is much, much, much more than that ಅನ್ನೋದು ಇಲ್ಲಿ ಬಂದ್ಮೇಲೆ ಗೊತ್ತಾಯಿತು. So this is one of the beautiful program, and ಇಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ, it is for all kind of age group. So I'm really wishing all the best for them, and ತುಂಬಾ ಖುಷಿ ಆಯಿತು. ಲುಕಿಂಗ್ ಫಾರ್ವರ್ಡ್, ಇನ್ನೂ ಸುಮಾರು ಎಕ್ಸ್ಪ್ಲೋರ್ ಮಾಡೋಕ್ಕಿದೆ. Thank you.
100%.
ಎಲ್ಲ ಜಾಯಿಂಟ್ಸ್, ಬೋನ್ಸ್ ಎಲ್ಲ ಇರುತ್ತೆ.
ಹಾಂ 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 ಹಾಂ
ಅದರಲ್ಲಿ ನಾವು ವರ್ಕೌಟ್ ಮಾಡಿದಾಗ we always feel I do have flexibility, mobility ಎಲ್ಲ ಬರುತ್ತೆ.
ನಮ್ಗೆ ಅದಿಲ್ಲ, ಫ್ಲೆಕ್ಸಿಬಿಲಿಟಿ ಇಲ್ಲ.
ಹಾಂ, so this is where ideally the
Okay, so today ಇವತ್ತು ನಮ್ಮದು iSpan Wellness Studio Center 2 open ಆಗಿದೆ ಸರ್ಜಾಪುರ್ ರೋಡ್ ಪ್ಲೇ ಅರೀನಲ್ಲಿ. And I was proudly say that it's India's first holistic center. So ಇಂಡಿಯಾಲಿ ಎಲ್ಲೂ ನೀವು ಹೋದ್ರೇನು ಇದು ಈ ಥರ ಸರ್ವಿಸಸ್ ಸಿಗಲ್ಲ. ಸೊ ನಮ್ಮ ಐಸ್ಪ್ಯಾನಲ್ಲಿ ನೀವು ನ್ಯೂಟ್ರಿಷನಿಸ್ಟ್ ಬೇಕು ಅಂದರೆ ನ್ಯೂಟ್ರಿಷನಿಸ್ಟ್ ಇರ್ತಾರೆ ಕ್ವಾಲಿಫೈಡ್, ಮೆಂಟಲ್ ಹೆಲ್ತ್ ಸೈಕಾಲಜಿಸ್ಟ್ ಬೇಕು ಅಂದರೆ ಅವರು ಇರ್ತಾರೆ, ಫಿಸಿಯೋಥೆರಪಿಸ್ಟ್ ಬೇಕು ಅಂದ್ರೂ ಇರ್ತಾರೆ, and strength and conditioning trainers ಬೇಕಾದರೂ ಇರ್ತಾರೆ, sports medicine doctors, general medicine doctors. So ಎಲ್ಲ ಒಂದೇ ಕಡೆ ಇರೋದು, ಇನ್ನೆಲ್ಲೂ ಇಲ್ಲ. ನಮ್ಮ ಐಸ್ಪ್ಯಾನಲ್ಲಿ ಒಂದೇ ಇರೋದು. And thank you for Tilak and Priya ಬಂದು ಇದನ್ನು ಇನಾಗ್ರೇಟ್ ಮಾಡಿದ್ದಾರೆ ಇವತ್ತು. ಆ್ಯಂಡ್ ಎಲ್ಲರಿಗೂ ಹೆಲ್ಪ್ ಆಗಲಿ, ಕಮ್ಯುನಿಟಿಗೆ ಹೆಲ್ಪ್ ಆಗಲಿ, ನಮ್ಮ ಇಡೀ ಇಂಡಿಯಾಗೆ ಹೆಲ್ಪ್ ಆಗಲಿ ಅನ್ನೋದೇ ವಿಷನ್ನು ಐಸ್ಪ್ಯಾನ್ದು. ಆ್ಯಂಡ್ ನಮ್ಮದು ಐಸ್ಪ್ಯಾನಲ್ಲಿ ಏನು ಯೂನಿಕ್ ಅಂದರೆ, ನೀವು ಒಂದು ಚೈಲ್ಡ್ ವರ್ಕೌಟ್ ಮಾಡಿದ್ರೆ ಅವರ ಪೇರೆಂಟ್ಸ್ ಜೊತೆನೂ ಅವ್ರು ವರ್ಕೌಟ್ ಮಾಡ್ಬೋದು, ಅವರ ಗ್ರ್ಯಾಂಡ್ ಪೇರೆಂಟ್ಸ್ ಜೊತೆನೂ ವರ್ಕೌಟ್ ಮಾಡ್ಬೋದು. ಸೊ ಅದು ನಮ್ಮದು ಯೂನಿಕ್. ನೀವು ಎಲ್ಲಿ ಜಿಮ್ಮಿಗೆ ಹೋದ್ರೂ ಈ ಥರ ಸರ್ವಿಸಸ್ ಸಿಗಲ್ಲ. So that is the whole concept of iSpan, where Family holistic ವೆಲ್ನೆಸ್ಸೇ ನಮ್ಮ ಮೋಟಿವ್. ಸೊ ಮನೆ ಮನೆಯಲ್ಲೂ ಐಸ್ಪ್ಯಾನ್ ಇರಬೇಕು ಅನ್ನೋದೇ ನಮ್ಮದು dream, and that is what we have achieved, I feel. And ಈ ವಿಡಿಯೋ ಎಲ್ಲರಿಗೂ ತಲುಪಿದ್ರೆ, I would request everybody to plug in and experience iSpan. Thank you so much.
ಎಲ್ಲರಿಗೂ ನಮಸ್ಕಾರ. I am Doctor Sneha. I am a specialist in sports medicine. So what sports medicine we're giving at iSpan is, it's not just for athletes. What we often think is that sports medicine ಅಂದರೆ ಬರೀ ಸ್ಪೋರ್ಟ್ಸ್ ಅವ್ರಿಗೆ ಮಾತ್ರ. It doesn't work that way. Everyone from 2 years old to till 80, 90, they all require sports medicine. So what happens is, in the early ages, we're helping a lot with the development, physical, mental development, and as a sports person or as a recreational gym goer, we're helping them train right. ಇವಾಗ ಜಾಸ್ತಿ ನೋಡಿದೀವಿ ವಿಡಿಯೋಸ್ ಎಲ್ಲ, ಸಡನ್ ಆಗಿ ಜಿಮ್ ಹೋಗ್ತಾರೆ, suddenly they fall and suddenly they die, the sudden cardiac death. All of this can be prevented if they had actually consulted a sports medicine specialist and seen what is wrong with them and then started working out. So I encourage everybody to get a consultation before you start working out and train with somebody who is knowledgeable so that you're doing what is right. And this is always, always available at iSpan, and this is one of the kind. So all of us have integrated to provide all these services under one roof. So please come check it out. Thank you.
Today we have launched our one more iSpan center in Play Arena, Sarjapur, Bangalore, and we are very thankful to Tilak and Priya Hegde. It was a wonderful experience. I wish everyone should come and experience iSpan. ಎಲ್ಲರೂ ಬಂದು ಐಸ್ಪ್ಯಾನ್ನ ಎಕ್ಸ್ಪೀರಿಯನ್ಸ್ ಮಾಡಿ. Thank you so much. Please come to iSpan.
ಇವತ್ತು ಐಸ್ಪ್ಯಾನ್ ಇನಾಗ್ರೇಷನ್ ಆಗಿದೆ ಸರ್ಜಾಪುರ್ ರೋಡಲ್ಲಿ ಪ್ಲೇ ಅರೇನಾದಲ್ಲಿ. So we are so happy and excited. ಇಲ್ಲಿ ಐಸ್ಪ್ಯಾನ್ ಅಂತ ಅಂದರೆ ಎಲ್ಲರೂ ನನಗೆ ಕೇಳೋದು ಐಸ್ಪ್ಯಾನ್ ಅಂದರೆ ಏನು ಅಂತ. ಐ ಅಂದರೆ ಇಂಡಿವಿಜುವಲ್, ಸ್ಪ್ಯಾನ್ ಅಂದರೆ start to finish. Basically increase your life span with iSpan. So iSpan ಬಗ್ಗೆ ಎಲ್ಲರೂ ಐಸ್ಪ್ಯಾನ್ ಅಂದರೆ ಏನು ಅಂತ ಕೇಳ್ತಾರೆ. ಐಸ್ಪ್ಯಾನ್ ಅಂದರೆ experience, because this is only one organization ideally 6 ವರ್ಷದಿಂದ ಹಿಡಿದು 60ಕ್ಕಿಂತ ಹೆಚ್ಚು ವರ್ಷದವರಿಗೆ ಎಲ್ಲ ಥರ ಸರ್ವಿಸಸ್ಸು ಇದೆ. ನೀವು ಫಿಸಿಯೋಥೆರಪಿ ಅಂತ ಕೇಳಿರ್ತೀರಾ, ಸೈಕಾಲಜಿ ಅಂತ ಕೇಳಿರ್ತೀರಾ, ಕೌನ್ಸಿಲಿಂಗ್ ಅಂತ ಕೇಳಿರ್ತೀರಾ, ನ್ಯೂಟ್ರಿಷನ್ ಅಂತ ಕೇಳಿರ್ತೀರಾ. ಆದರೆ wellness ಅಂದರೆ ಯೋಗ ಅಂತ ಕೇಳಿರ್ತೀರಾ. ನಮ್ಮಲ್ಲಿ ಯೋಗ ಅಲೈನ್ಡ್ ವಿತ್ ಸೈಕಾಲಜಿ, ಈ ಥರ ಬಹಳಷ್ಟು ಸರ್ವಿಸಸ್ಗಳು, ಆಲ್ಮೋಸ್ಟ್ ಒಂದು 60ಕ್ಕಿಂತ ಹೆಚ್ಚು ಸರ್ವಿಸಸ್ಸು ಮೈಂಡ್ ಆ್ಯಂಡ್ ಬಾಡಿ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಬಿಲ್ಡ್ ಮಾಡಿರುವಂಥದ್ದು. ಇದರಲ್ಲಿ ಲಾಸ್ಟ್ ಒಂದು 2 ಇಯರ್ಸಲ್ಲಿ ನಮ್ಮ ಅಚೀವ್ಮೆಂಟ್ ನೀವು ಕೇಳಿದ್ರೆ, ಫಿಸಿಯೋಥೆರಪಿಲಿ ನೀ ಸರ್ಜರಿ ಆದವರಿಗೆ 3 ತಿಂಗಳಲ್ಲಿ ಅವರು ವಾಪಸ್ ಲೈಫಿಗೆ ಬಂದಿದ್ದಾರೆ. 12 ವರ್ಷದಿಂದ ಬೆಡ್ ರಿಡನ್ ಆದವರು ವಾಕ್ ಮಾಡಿದ್ದಾರೆ. ಆಮೇಲೆ 41 ಜನ athletes across state level, national level, international ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ನಮ್ಮ ಪ್ರೋಗ್ರಾಮ್ನ ತಗೊಂಡು. ಆಮೇಲೆ ಜೆರಿಯಾಟ್ರಿಕ್ ಏನೇ ನ್ಯೂರಲಾಜಿಕಲ್ ಇಶ್ಯೂಸ್ ಇರ್ಬೋದು. ಇವತ್ತು ನನಗೆ 18 ವರ್ಷ ವಯಸ್ಸಿದ್ದಾಗ ನನಗೇನಾರ ಇಲ್ಲಿ ನೋವು ಬಂದರೆ ಓ ಓಕೆ ಅಂತ ನಾನು ಇಗ್ನೋರ್ ಮಾಡ್ತೀನಿ. ಆದರೆ ಅದೇ 35 ವರ್ಷಕ್ಕೆ ಬಂದರೆ ನನಗೆ ECG ಮಾಡಿಸ್ಬೇಕು ಅಂತ ಅನಿಸುತ್ತೆ, ಮತ್ತೊಂದು ಮಾಡಿಸ್ಬೇಕು ಅಂತ ಅನಿಸುತ್ತೆ. ಏನಕ್ಕೆ ಅಂದರೆ ಎಕ್ಸ್ಪೋಜರ್. ನಾವು ಎಲ್ಲರೂ ಫಿಸಿಕಲ್ ಫಿಟ್ನೆಸ್ ಅಂತ ನೋಡ್ತೀವಿ, ಮೆಂಟಲ್ ಫಿಟ್ನೆಸ್ ನಾವು ಯಾರೂ ಫೋಕಸ್ಸೇ ಮಾಡ್ತಾ ಇಲ್ಲ. ನಿಮಗೆ ಎಲ್ಲ ಥರದ ಸರ್ವಿಸ್ಗಳು ಐಸ್ಪ್ಯಾನಲ್ಲಿ ಲಭ್ಯ ಇದೆ. ಇದು ಒಂದೇ ನಾನು ತುಂಬ being a founder of iSpan ನಾನು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಕ್ರಾಸ್ ಇಂಡಿಯಾ ಐಸ್ಪ್ಯಾನ್ ಬಿಟ್ಟರೆ ಬೇರೆ ಯಾವುದೇ ಬ್ರ್ಯಾಂಡ್ ಇಲ್ಲ. ಹೋಲಿಸ್ಟಿಕ್ ಅಪ್ರೋಚ್ ಬೇಸಿಕಲಿ ಮಕ್ಕಳಿಂದ ಹಿಡಿದು ವೃದ್ಧಾಪ್ಯದವರೆಗೆ ಇಲ್ಲಿ 7 ವರ್ಷ 8 ವರ್ಷ ಮಕ್ಕಳು ಅವರ ಅಜ್ಜಂದ್ರ ಜೊತೆಗೆ ವರ್ಕೌಟ್ ಮಾಡೋ ಅಂಥದ್ದು, ಇಡೀ ಫ್ಯಾಮಿಲಿ ಪ್ಲಗ್ ಮಾಡೋ ಅಂತಹ ಒಂದು ಆರ್ಗನೈಸೇಷನ್ ಅಂದರೆ ಅದು ಐಸ್ಪ್ಯಾನ್. ಸೊ ಇವತ್ತು ತಿಲಕ್ ಮತ್ತು ಪ್ರಿಯಾ ಹೆಗಡೆ ಅವರು ಬಂದು ಇದನ್ನು ಇನಾಗ್ರೇಟ್ ಮಾಡಿದ್ದಾರೆ. So we are so happy ಅವರಿಗೆ ಬಂದು ಇನಾಗ್ರೇಟ್ ಮಾಡೋದಕ್ಕೆ, ಸಪೋರ್ಟ್ ಮಾಡೋದಕ್ಕೆ. ಸೊ ಎಲ್ಲರೂ ಬನ್ನಿ. ಈ ಜಾಗ ಎಲ್ಲಿದೆ ಅಂತಂದರೆ ಸರ್ಜಾಪುರ್ ರೋಡು, ಕಸವನಹಳ್ಳಿ, ಪ್ಲೇ ಅರೀನಾ ಅಂತ ಹೇಳಿ ಅದ್ರ ಒಳಗಡೆ ಇರುವಂತಹ ಜಾಗದಲ್ಲಿ ಐಸ್ಪ್ಯಾನ್ ಇದೆ. ನೀವು ಬನ್ನಿ, ನಿಮ್ಮ ಸ್ನೇಹಿತರಿರ್ಬೋದು, ನಿಮ್ಮ ಫ್ಯಾಮಿಲಿ ಇರ್ಬೋದು, ಯಾರೇ ಇದ್ದರು, ಯಾವುದೇ ತರಹದ ತೊಂದರೆ ಇದ್ದರೂ ಇದು ಒಂದು ಪ್ಲೇಸಿಗೆ ನೀವು ವಿಸಿಟ್ ಮಾಡಬೇಕು ಆ್ಯಂಡ್ ಮಾಡಬಹುದು. So thank you.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.